ಶಿರಸಿಯ ಹಿರಿಯ ಸಹಕಾರಿ ಧುರೀಣ ದಿವಂಗತ ಶ್ರೀಪಾದ್ ಹೆಗಡೆ ಕಡವೆ ಅವರ ಮನೆ ಸೇರಿದಂತೆ ಕಾಂಗ್ರೆಸ್ನ ಕೆಲ ಧುರೀಣರ ಮನೆಗೆ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅವರು ಭೇಟಿ ನೀಡಿ ಕುಟುಂಬಸ್ಥರೊಂದಿಗೆ ಮಾತುಕತೆ ನಡೆಸಿ ಬೆಂಬಲ ಕೋರಿದರು. ಶಿರಸಿಯ ಹಿರಿಯ ಸಹಕಾರಿ ಧುರೀಣ ದಿವಂಗತ ಶ್ರೀಪಾದ್ ಹೆಗಡೆ ಕಡವೆ ಅವರ ಮನೆಗೆ ಭೇಟಿ ನೀಡಿದ ಕಾಂಗ್ರೆಸ್ ಅಭ್ಯರ್ಥಿ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅವರಿಗೆ ದಿವಂಗತ ಕಡವೆ ಅವರ ಸೊಸೆ ಪ್ರಮೋದಾ ಹೆಗಡೆ ಅವರು ಈ ವೇಳೆ ಉಡಿ ತುಂಬಿ ಗೌರವಿಸಿದರು. ಮಾರ್ಗ್ರೆಟ್ ಆಳ್ವಾ ಅವರು ಚುನಾವಣೆಗೆ ಸ್ಪರ್ಧಿಸಿದ ಸಂದರ್ಭದಲ್ಲಿ ಅವರಿಗೆ ಉಡಿ ತುಂಬಿದ್ದೆ. ಅವರು ಅಂದು ಜಯಶೀಲರಾಗಿದ್ದರು. ನೀವು ಕೂಡ ಜಯಶೀಲರಾಗುವಿರಿ ಎಂದು ಪ್ರಮೋದಾ ಹೆಗಡೆ ಅವರು ಹಾರೈಸಿದರು. ರಾಜ್ಯ ಕಿಸಾನ್ ಕಾಂಗ್ರೆಸ್ ಕಾರ್ಯದರ್ಶಿ ಶ್ರೀಪಾದ್ ಹೆಗಡೆ ಹಾಗೂ ಅವರ ಕುಟುಂಬಸ್ಥರು ಇದ್ದರು. ಬಳಿಕ ಕಾಂಗ್ರೆಸ್ನ ಹಿರಿಯರಾದ ಸಿರ್ಸಿಯ ರಾಜಪ್ಪ ಜೋಗ್ಳೇಕರ್ ಅವರ ಮನೆಗೂ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅವರು ಭೇಟಿ ನೀಡಿ ಅವರ ಆಶೀರ್ವಾದ ಪಡೆದು ಚುನಾವಣೆಯ ಕುರಿತು ಚರ್ಚೆ ನಡೆಸಿದರು. ಈ ವೇಳೆ ಮನೆಯ ಮಹಿಳಾ ಸದಸ್ಯರು ಡಾಕ್ಟರ್ ಅಂಜಲಿ ಅವರಿಗೆ ಉಡಿ ತುಂಬಿ ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಜಗದೀಶ್ ಗೌಡ್ರು, ಕೆಪಿಸಿಸಿ ಮಾಧ್ಯಮ ವಕ್ತಾರ ದೀಪಕ್ ದೊಡ್ಡೂರ್, ಮಹಿಳಾ ಕಾಂಗ್ರೆಸ್ನ ಜ್ಯೋತಿ ಪಾಟೀಲ್, ರಾಜಪ್ಪ ಅವರ ಕುಟುಂಬಸ್ಥರು ಇದ್ದರು. ನಂತರ ಸಿರಸಿಯ ನಗರಸಭೆಯ ಮಾಜಿ ಅಧ್ಯಕ್ಷ ಪ್ರದೀಪ್ ಶೆಟ್ಟಿಯವರ ಮನೆಗೂ ಮಧ್ಯಾಹ್ನ ಭೇಟಿ ನೀಡಿದ ಡಾಕ್ಟರ್ ಅಂಜಲಿ ಅವರು ಕುಟುಂಬದ ಸದಸ್ಯರ ಯೋಗಕ್ಷೇಮ ವಿಚಾರಿಸಿದರು. ಕುಟುಂಬಸ್ಥರೊಂದಿಗೆ ಭೋಜನ ಸವಿದರು. ಬಳಿಕ ಡಾಕ್ಟರ್ ಅಂಜಲಿ ಅವರು ಖಾನಾಪುರಕ್ಕೆ ತೆರಳುವ ಮಾರ್ಗ ಮಧ್ಯೆ ಶ್ರೀ ಸೋಂದಾ ಸ್ವರ್ಣವಲ್ಲಿ ಮಠದ ಅಧ್ಯಕ್ಷರಾದ ವಿಎನ್ ಹೆಗಡೆ ಬೊಮ್ಮನಹಳ್ಳಿ ಅವರನ್ನ ಭೇಟಿ ಮಾಡಿದರು. ಸ್ವರ್ಣವಲ್ಲಿ ಮಠಾಧೀಶರ ಭೇಟಿಯ ಕುರಿತು ಇದೇ ವೇಳೆ ಚರ್ಚೆ ನಡೆಸಿದರು. Canara plus news, Sirsi.